ಯಾಕೆ ಈ ಬಾಧೆ, ನನಗೆ ಯಾಕೆ ಈ ವ್ಯಥೆ, ವೇದನೆ ಎಂಬ ಪ್ರಶ್ನೆ ಸಾಧಾರಣವಾಗಿ ನಿಮ್ಮಲ್ಲಿ ಉದ್ಭವಿಸುವಾಗ ಇಂಡೈರೆಕ್ಟ್ ಆಗಿ ನೀವು ಅಂದ್ಕೊಳ್ಳೋದೇನೆಂದರೆ, ನೀವು ಬಹಳ ಒಳ್ಳೆಯವನೆಂದು, ನೀವು ಬಹಳ ಒಳ್ಳೆಯವಳೆಂದು, ವಾಸ್ತವದಲ್ಲಿ ಇಂತಹ ಕಷ್ಟಗಳು ನಿಮಗೆ ಬರಕೂಡದೆಂದು, ಬರಕೂಡದಂತಹ ಕಷ್ಟಗಳೆಲ್ಲ ನಿಮಗೊಬ್ಬರಿಗೆ ಬರ್ತಾ ಇವೆ ಎಂದು ನೀವು ಭಾವಿಸಿಕೊಳ್ತೀರಿ. ಈ ಸಮಯದಲ್ಲಿ ಒಂದು ಪ್ರಶ್ನೆ ನಿಮ್ಮೆಲ್ಲರಿಗೂ ಕೇಳಲು ಬಯಸ್ತೇನೆ. ಯಾಕೆಂದರೆ ಈಗ ತಾನೇ ಈ ಸಂದೇಶ ನನಗೂ ಸಂಬಂಧಪಟ್ಟದ್ದಾಗಿದೆ ಎಂದು ಅನೇಕರು ಕೈ ಎತ್ತಿ ತೋರಿಸಿದ್ದೀರಿ. ಅದಕ್ಕಾಗಿ ಈ ಸಮಯದಲ್ಲಿ ಒಂದು ಪ್ರಶ್ನೆ, ನಿಜವಾಗ್ಲೂ ಹೇಳ್ರಿ, ನಿಜ ಹೇಳ್ರಿ, ನಿಜ ಹೇಳ್ರಿ, ನಾವು ಒಳ್ಳೆಯವರಾಗಿದ್ದೇವಾ? ಈಗ ನೇರವಾಗಿ ಪ್ರಶ್ನಿಸ್ತಿದ್ದೇನೆ, ನಿಜವಾಗಲೂ ನಾವು ಒಳ್ಳೆಯವರಾಗಿದ್ದೇವಾ? ಮನುಷ್ಯರ ಮಧ್ಯದಲ್ಲಿ, ಮನುಷ್ಯರ ಮುಂದೆ ನೀವು ಒಳ್ಳೆಯವನಂತೆ ಕಾಣಿಸಿಕೊಳ್ಳಬಹುದು, ಒಳ್ಳೆಯವಳಂತೆ ಕಾಣಿಸಿಕೊಳ್ಳಬಹುದು, ಒಳ್ಳೆಯವನೆಂದು ಒಳ್ಳೆಯವಳೆಂದು ನೀವು ಅನಿಸಿಕೊಳ್ಳುವುದಕ್ಕಾಗಿ ಬಹಳಷ್ಟು ಕೆಲಸ ಮಾಡಬಹುದು. ನಿಮ್ಮ ಸುತ್ತಲೂ ಇರುವವರಿಗೆ ಇಂಪ್ರೆಸ್ ಮಾಡುವುದಕ್ಕಾಗಿ ನೀವು ಬಹಳ ಪ್ರಯತ್ನ ಮಾಡಬಹುದು. ಆದರೆ ಬೈಬಲ್ ಹೇಳುತ್ತದೆ, ನಮ್ಮ ನೀತಿ ದೇವರ ದೃಷ್ಟಿಯಲ್ಲಿ ಕೊಳೆತು ಹೋದ ಗೋಣಿ ತಟ್ಟಿನಂತಿದೆ. ಸೊ ವಾಸ್ತವದಲ್ಲಿ ನಾವು ಒಳ್ಳೆಯವರು ಅಲ್ಲ ಪ್ರಿಯರೇ. ನಮ್ಮೊಳಗೆ ವಾಸ್ತವದಲ್ಲಿ ಯಾವ ಒಳ್ಳೆಯತನ ಇಲ್ಲ ಪ್ರಿಯರೇ. ಒಳ್ಳೆಯವರೆಂದು ನಾವು ಅಂದುಕೊಳ್ತಿದ್ದೇವೆ, ಆದರೆ ನೀತಿವಂತರೆಂದು ನಾವು ಅಂದುಕೊಳ್ತಿದ್ದೇವೆ, ಆದರೆ ಅದು ನಮ್ಮ ಭ್ರಮೆಯಾಗಿದೆ. ಒಂದು ದಿನ ಒಬ್ಬ ಸಹೋದರಿ ಡಾಕ್ಟರ್ ಬಳಿಗೆ ಹೋಗುತ್ತಾಳೆ. ಡಾಕ್ಟರ್ ಬಳಿಗೆ ಹೋಗಿ, ಡಾಕ್ಟ್ರೇ, ಡಾಕ್ಟ್ರೇ, ನನಗೊಂದು ಸಮಸ್ಯೆ ಇದೆ ಡಾಕ್ಟ್ರೇ. ಅದೇನೆಂದರೆ, ನನ್ನ ಸೌಂದರ್ಯ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡುವಾಗ ಸುಮ್ಮನೆ ಹಾಗೇ ನಿಂತ್ಕೊಂಡು ಬಿಡ್ತೇನೆ ಡಾಕ್ಟ್ರೇ. ಏನ್ ಮಾಡ್ತಾಳಂತೆ ಆಕೆ? ತನ್ನ ಅಂದವನ್ನು, ಸೌಂದರ್ಯವನ್ನು ಕನ್ನಡಿಯ ಮುಂದೆ ನಿಂತ್ಕೊಂಡು ನೋಡುವಾಗ ಹಾಗೆಯೇ ನಿಂತ್ಕೊಂಡು ನೋಡ್ತಾ ಇರ್ತಾಳಂತೆ. ಅಷ್ಟೇ ಅಲ್ಲ, ಕೆಲವೊಂದು ಸಾರಿ ಪದೇ ಪದೇ ಹೋಗಿ ಮತ್ತೊಮ್ಮೆ ಕನ್ನಡಿಯ ಮುಂದೆ ಹೋಗ್ತಿದ್ದೇನೆ, ನನ್ನ ಮುಖ ಮೇಲಿಂದ ಮೇಲೆ ನೋಡಿಕೊಳ್ತಿದ್ದೇನೆ, ಈ ಸಮಸ್ಯೆಗೆ ಏನನ್ನುತ್ತಾರೆ ಎಂದು ಕೇಳಿದಳು. ಆಗ ಡಾಕ್ಟರ್ ಹೇಳಿದ್ರು, ಅದು ನಿಮ್ಮ ಭ್ರಮೆ ಅನ್ನುತ್ತೇನೆ ಅಂದ್ರು. ಏನಂತೆ? ನಿನ್ನ ಭ್ರಮೆ ಅಂದ್ರೆ ಅರ್ಥವೇನು ಹೇಳ್ತೇನೆ ಕೇಳಿ. ಅವಳೇನು ಅಷ್ಟು ಅಂದವಾಗಿ ಇರ್ಲಿಲ್ಲ. ನಿಮ್ಗೆ ಅರ್ಥವಾಯ್ತಾ? ಅಷ್ಟೇನು ಅಂದವಾಗಿಲ್ಲ, ಆದರೂ ಸಹ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಳ್ತಾಳೆ. ಕಾರಣವೇನೆಂದ್ರೆ ಆಕೆಯ ಭ್ರಮೆ. ನಮ್ಮಲ್ಲಿಯೂ ಬಹಳಷ್ಟು ಜನ ಭ್ರಮೆಯಲ್ಲಿ ಜೀವಿಸ್ತಿದ್ದಾರೆ. ನಾನು ಒಳ್ಳೆಯವನೆಂಬ, ನೀತಿವಂತನೆಂಬ, ಯಾವ ತಪ್ಪು ಮಾಡಲಿಲ್ಲವೆಂಬ, ಯಾರಿಗೂ ಅನ್ಯಾಯ ಮಾಡಿಲ್ಲ ಎಂಬ, ನನ್ನಲ್ಲಿ ಯಾವ ಅಕ್ರಮ ಇಲ್ಲ ಎಂಬ, ಅಕ್ರಮ ಇಲ್ಲ, ಅನೀತಿ ಇಲ್ಲ ಎಂಬ ಭ್ರಮೆಯಲ್ಲಿ ಜೀವಿಸುತ್ತಿದ್ದಾರೆ. ಮೊದಲನೇದಾಗಿ ಅಂತಹ ಭ್ರಮೆಯಿಂದ ಹೊರಗೆ ಬರಬೇಕು. ಕೇಳ್ತಿದ್ದೇನೆ, ಕರ್ತನ ಸನ್ನಿಧಿಗೆ ಬಂದು ಮನಪೂರ್ವಕವಾಗಿ, ದೇವರೇ ನನ್ನನ್ನು ಕ್ಷಮಿಸಿರಿ ದೇವರೇ, ನನ್ನಲ್ಲಿ ಯಾವ ಒಳ್ಳೆಯತನ ಇಲ್ಲ, ನನ್ನನ್ನು ಮನ್ನಿಸಿರಿ ದೇವರೇ ಎಂದು ನೀವು ಪ್ರಾರ್ಥನೆ ಮಾಡಿ ಎಷ್ಟು ಕಾಲ ಆಯಿತು? ಪ್ರಿಯ ಸಹೋದರ ಸಹೋದರಿಯರೇ, ನಾನು ಮೊಳಕಾಲೂರುವ ಪ್ರತಿ ಸಾರಿ ನನಗೆ ಅರ್ಥ ಆಗುವ ಒಂದು ವಾಸ್ತವವೇನೆಂದರೆ ನಾನು ನಿಜವಾಗ್ಲೂ ಒಳ್ಳೆಯವನು ಅಲ್ಲವೆಂಬುದು. ಪ್ರಾರ್ಥನೆ ಮಾಡುವ ಪ್ರತಿ ಸಾರಿ ಕರ್ತನ ಸನ್ನಿಧಿಯಲ್ಲಿ ಒಪ್ಪಿಕೊಳ್ಳುತ್ತೇನೆ, ದೇವರೇ ನನ್ನಲ್ಲಿ ಯಾವ ಒಳ್ಳೆಯತನ ಇಲ್ಲ, ನನ್ನಲ್ಲಿ ಯಾವ ನೀತಿ ಇಲ್ಲ, ನನ್ನಲ್ಲಿ ಯಾವ ಯಥಾರ್ಥತೆ ಇಲ್ಲ, ದೇವರೇ ನಾನು ಒಳ್ಳೆಯವನಲ್ಲ ಎಂದು ಖಚಿತವಾಗಿಯೂ ಪ್ರತಿ ದಿನ ಕರ್ತನ ಸನ್ನಿಧಿಯಲ್ಲಿ ಒಪ್ಪಿಕೊಳ್ಳುತ್ತೇನೆ. ಕಾರಣವೇನೆಂದರೆ ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ. ಇದ್ದಾನೆ ಎನ್ನುವುದಾದರೆ ಅದು ಕೇವಲ ಭ್ರಮೆ ಮಾತ್ರ ಆಗಿರುತ್ತೆ. ಸತೀಶ್ ಕುಮಾರ್ ಆದ ನಾನು ನೀತಿವಂತನಲ್ಲ, ಈ ವಾಕ್ಯ ಕೇಳುವವರಲ್ಲಿ ಯಾರೂ ನೀತಿವಂತರಲ್ಲ. ಆದರೆ ಇಂತಹ ಅನೀತಿವಂತರಾದ ನಮ್ಮನ್ನು ನೀತಿವಂತರನ್ನಾಗಿ ಮಾಡಲು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪರಲೋಕವನ್ನು ಬಿಟ್ಟು ಬಿಟ್ಟು ಈ ಭೂಲೋಕಕ್ಕಿಳಿದು ಬಂದರು. ತನ್ನ ಅಮೂಲ್ಯವಾದ ರಕ್ತದಿಂದ ನಮ್ಮೆಲ್ಲರನ್ನು ತೊಳೆದು ಶುದ್ಧೀಕರಿಸಿದ್ದಾರೆ. ನಾವು ನೀತಿವಂತರಾಗಿದ್ದೇವೋ? ಇಲ್ಲ. ಆದರೆ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದ್ದಾರೆ, ನೀತಿವಂತರನ್ನಾಗಿ ನಿರ್ಣಯಿಸಿದ್ದಾರೆ. ಅದು ಆತನ ಕೃಪೆ. ಗಾಜಿನ ಗ್ಲಾಸ್ ಇದೆ ಅಂದ್ಕೊಳ್ಳಿ, ನೀವು ನೋಡುವಾಗ ಸಾಧಾರಣವಾಗಿ ಪ್ಲೇನ್ ಆಗಿ ಕಾಣಿಸುತ್ತೆ. ಅದರ ಒಳಗಡೆ ನೀವು ಒಂದು ವೇಳೆ ಕೆಂಬಣ್ಣದ ಏನಾದ್ರೂ ದ್ರವ ಹೊಯ್ಯುವುದಾದ್ರೆ ಆ ಗ್ಲಾಸ್ ಹೇಗೆ ಕಾಣಿಸುತ್ತೆ ಹೇಳಿ? ಕೆಂಪಾಗಿ ಕಾಣಿಸುತ್ತೆ, ಅಷ್ಟೇ ಅಲ್ಲವೋ? ಆಗ ಕಣ್ಮುಂದೆ ಪ್ಲೇನ್ ಗ್ಲಾಸ್ ಕಾಣಿಸಲ್ಲ, ಕೆಂಬಣ್ಣದಿಂದ ಕೂಡಿರುವ ಗ್ಲಾಸ್ ಕಾಣಿಸಿಕೊಳ್ಳುತ್ತದೆ. ಇಲ್ಲವೇ ನಾನು ಪ್ಲೇನ್ ಗ್ಲಾಸ್ ಇಟ್ಕೊಂಡಿರೋದ್ರಿಂದ ಎಲ್ಲವೂ ಪ್ಲೇನ್ ಆಗಿ ಕಾಣಿಸಿಕೊಳ್ಳುತ್ತೆ. ಇಲ್ಲವೇ ಕೆಂಬಣ್ಣದ ಗ್ಲಾಸ್ ಇಟ್ಕೊಳ್ಳೋದಾದ್ರೆ ನನ್ನ ಕಣ್ಮುಂದೆ ಎಲ್ಲವೂ ಹೇಗೆ ಕಾಣಿಸುತ್ತೆ? ಕೆಂಪಾಗಿ ಕಾಣಿಸಿಕೊಳ್ಳುತ್ತೆ. ಕೇಳಿ ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ನನ್ನನ್ನು ನಮ್ಮೆಲ್ಲರನ್ನು ನೋಡುವಾಗ ಯೇಸು ಕ್ರಿಸ್ತನ ರಕ್ತದ ಮೂಲಕ ನೋಡುತ್ತಾರೆ. ಹೇಗೆ ನೋಡ್ತಾರೆ ಗೊತ್ತಾ? ಯೇಸು ನಮ್ಮನ್ನು ತನ್ನ ರಕ್ತದಿಂದ ಮುಚ್ಚಿದ್ದಾರೆ, ತನ್ನ ರಕ್ತದಿಂದ ತೊಳೆದಿದ್ದಾರೆ. ನಿಮಗೆ ನೆನಪಿದೆಯಾ? ಐಗುಪ್ತದಲ್ಲಿ ಮರಣ ಸಂಭವಿಸುವಂತದಾಗಿತ್ತು, ಪ್ರತಿ ಮನೆಯಲ್ಲಿ ಮರಣ ಸಂಭವಿಸುವಂತದಾಗಿತ್ತು. ಅವರು ಮಾಡಿರುವ ಪಾಪಿಷ್ಟ ಕಾರ್ಯಕ್ಕಾಗಿ ದೇವರು ಶಿಕ್ಷಿಸುವಂತವರಾಗಿದ್ರು. ಆದರೆ ಯಾವ ಮನೆ ಬಾಗಿಲಿಗೆ ರಕ್ತದ ಗುರುತು ಕಾಣಿಸಿಕೊಳ್ಳುತ್ತದೋ ಆ ಮನೆಯ ಒಳಗೆ ಮರಣದೂತನು ಪ್ರವೇಶಿಸುವುದೇ ಇಲ್ಲ. ರಕ್ತವನ್ನು ನೋಡುವಾಗ ಮರಣದ ದೂತನು ದಾಟಿ ಹೋಗುವನು. ಅದೇ ರಕ್ತವನ್ನು ನೋಡುವಾಗ ದೇವರ ಶಿಕ್ಷೆ ನಮ್ಮನ್ನು ಕೂಡ ದಾಟಿ ಹೋಗುವುದು. ಕ್ರಿಸ್ತನು ಸುರಿಸಿರುವಂತಹ ರಕ್ತವೇ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿತು. ನಿಮ್ಮ ಮೇಲೆ ನನ್ನ ಮೇಲೆ ಕ್ರಿಸ್ತನ ರಕ್ತ ಎಂಬ ಮುದ್ರೆ ಇರುವುದಾದರೆ, ಅಂದರೆ ಕ್ರಿಸ್ತನ ರಕ್ತದಿಂದ ನಾವು ಶುದ್ಧೀಕರಿಸಲ್ಪಟ್ಟಿದ್ದೇವೆ ಎಂಬ ಮುದ್ರೆ ಇರುವುದಾದರೆ ನಮಗೆ ಯಾವುದೇ ಮರಣ ಶಿಕ್ಷೆ ಇಲ್ಲವೇ ಇಲ್ಲ. ದೇವರು ನಮ್ಮನ್ನು ನೀತಿವಂತರನ್ನಾಗಿ ಮಾರ್ಪಡಿಸಿದ್ದಾರೆ, ನೀತಿವಂತರನ್ನಾಗಿ ಪರಿಗಣಿಸಿದ್ದಾರೆ. ಯಾಕೆಂದರೆ ದೇವರ ಹಾಗೆ ಜೀವಿಸುತ್ತೇವೆಂದು, ನೀತಿವಂತರಾಗಿ ಜೀವಿಸುತ್ತೇವೆಂದು. ನಮ್ಮನ್ನು ನೀತಿವಂತರನ್ನಾಗಿ, ಯಥಾರ್ಥರನ್ನಾಗಿ, ಆತ್ಮಿಕರನ್ನಾಗಿ, ದೇವರ ಸಮೀಪಸ್ಥರನ್ನಾಗಿ, ಪರಿಶುದ್ಧರನ್ನಾಗಿ ಜೀವಿಸುವಂತೆ ಮಾಡುವಂತಹ ಕೆಲವೊಂದು ಉಪಕರಣಗಳಿವೆ. ಆ ಉಪಕರಣಗಳು ಯಾವ್ಯಾವೆಂದು ಹೇಳ್ತೇನೆ. ಆದರೆ ಮೊದಲನೇದಾಗಿ, ಕಷ್ಟಗಳನ್ನು, ಇಕ್ಕಟ್ಟು ಬಿಕ್ಕಟ್ಟುಗಳನ್ನು ಹಾದು ಹೋಗುತ್ತಿರುವಾಗ ನೀವು ಬಹಳ ಭಕ್ತಿವಂತರಾಗಿರುತ್ತೀರೋ, ಬಹಳ ಪ್ರಾರ್ಥನೆ ಮಾಡುವಂತವರಾಗಿರುತ್ತೀರೋ, ನಾವು ದೇವರಿಗೆ ಬಹು ನಿಕಟತೆಯಲ್ಲಿ ಜೀವಿಸುತ್ತೇವೆ ಎನ್ನುವಂಥವರು ಒಮ್ಮೆ ಕೈ ತೋರಿಸುವೀರಾ? Yes, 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 yes. ಈಗ ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿಯಾಗಿ ಕೈ ತೋರಿಸಿದ್ದೀರಿ. ಹಾಗಲ್ಲದೆ ಯಾರಾದ್ರೂ ಹೇಳುವಂತವ್ರು ಇದ್ದೀರಾ? ಹಾಗಲ್ಲ ಬ್ರದರ್, ಕಷ್ಟದಲ್ಲಿರುವಾಗಲ್ಲ, ದೇವರು ನನಗೆ ಬಹಳ ಆಶೀರ್ವದಿಸಿದಾಗ ನಾನು ದೇವರಿಗೆ ಬಹು ಹತ್ತಿರದಲ್ಲಿ ಜೀವಿಸ್ತೇನೆ ಎನ್ನುವಂತಹ ಮಹಾನುಭಾವರು ಯಾರಾದ್ರೂ ಇದ್ರೆ ಕೈ ತೋರಿಸುವೀರಾ? ಯಾರೂ ಇಲ್ಲ. ದಯವಿಟ್ಟು ಗಮನಿಸಿ. ಈಗ ನೀವೇ ಹೇಳ್ತಾ ಇದ್ದೀರಿ, ಕಷ್ಟಗಳನ್ನು ಹಾದು ಹೋಗುವಾಗ, ಶ್ರಮೆಗಳನ್ನು ಹಾದು ಹೋಗುವಾಗ, ವ್ಯಾಧಿ ಬಾಧೆಗಳನ್ನು ಹಾದು ಹೋಗುವಾಗ ದೇವರ ಬಹು ನಿಕಟತೆಯಲ್ಲಿ ನಾವು ಜೀವಿಸುತ್ತೇವೆಂದು. ಇದು ಮಾನವ ಸಹಜ. ಅಪ್ಪನ ಕೈಯಲ್ಲಿ 5 ರೂಪಾಯಿ ಕಾಯಿನ್ ಇದೆ ಅಂದ್ಕೊಳ್ಳಿ. ಮಗನೇನೋ ಓಡೋಡಿ ಬಂದು ಅಪ್ಪನಿಗೆ ಗಟ್ಟಿಯಾಗಿ ಅಪ್ಪಿಕೊಂಡ. ಯಾಕೆ ಹಾಗೆ ಅಪ್ಪಿಕೊಂಡ? ಅಪ್ಪನ ಕೈಯಲ್ಲಿ 5 ರೂಪಾಯಿ ಕಾಯಿನ್ ಇರೋದ್ರಿಂದ ಗಟ್ಟಿಯಾಗಿ ಅಪ್ಪಿಕೊಂಡಿದ್ದಾನೆ. ಇಲ್ಲವೇ ಬೇಡಂದ್ರೂ ಸಹ, ಇಲ್ಲವೇ ಕೇಳದಿದ್ರೂ ಸಹ ಮುದ್ದಿಡ್ತಾ ಇದ್ದಾನೆ. ಇದೆಲ್ಲ ಮಾಡುತ್ತಾ ಮೆಲ್ಲಗೆ ಅವನ ಕೈ ಎಲ್ಲಿಗೆ ಹೋಯ್ತು ಗೊತ್ತಾ? ಆ 5 ರೂಪಾಯಿ ಕಾಯಿನ್ ಮೇಲೆ ಹೋಯ್ತು. ಈಗ ಆ ಮಗನು ಈ ಪ್ರೀತಿಯನ್ನು ತೋರ್ಪಡಿಸುವುದಕ್ಕಾಗಿ, ಅನುರಾಗ ತೋರ್ಪಡಿಸುವುದಕ್ಕಾಗಿ, ಆ ಅನುಬಂಧ ತೋರ್ಪಡಿಸುವುದಕ್ಕಾಗಿ ಕಾರಣವೇನು? ಅವನಿಗೊಂದು ಗುರಿ ಇದೆ. ಆ ಗುರಿ ಯಾವುದೆಂದ್ರೆ, ಹೇಗಾದ್ರೂ ಮಾಡಿ ಅಪ್ಪನ ಕೈಯಲ್ಲಿರುವಂತಹ ಆ 5 ರೂಪಾಯಿ ಕಾಯಿನ್ ಅನ್ನು ಸ್ವಂತ ಮಾಡಿಕೊಳ್ಳಬೇಕು. ಆ 5 ರೂಪಾಯಿ ಕಾಯಿನ್ ಸ್ವಂತವಾಗಿ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಅಪ್ಪನಿಗೆ ಅಪ್ಪಿಕೊಳ್ಳುತ್ತಾನೆ, ಅಪ್ಪನೊಂದಿಗೆ ಪ್ರೀತಿಯಿಂದ ಮಾತಾಡ್ತಾನೆ. ಆದ್ರೆ ಸ್ಲೋ ಆಗಿ ಕೈ ಮಾತ್ರ ಕಾಯಿನ್ ಮೇಲೆ ಹೋಗುತ್ತೆ. ಸ್ಲೋ ಆಗಿ ಅಪ್ಪನ ಕೈಯಲ್ಲಿರುವ 5 ರೂಪಾಯಿ ಕಾಯಿನ್ ಬಿಡಿಸಿಕೊಳ್ಳಲು ಈ ರೀತಿ, ಈ ರೀತಿ, ಈ ರೀತಿ ಕೈ ಬಿಚ್ಚಿಸುವ ಪ್ರಯತ್ನ ಮಾಡ್ತಾನೆ. ಅಪ್ಪ ಏನೋ ಮತ್ತೆ ಹಿಡ್ಕೊಳ್ತಾನೆ, ಮತ್ತೆ ಬಿಚ್ಚುವ ಪ್ರಯತ್ನ ಮಾಡ್ತಾನೆ, ಅಪ್ಪ ಮುಚ್ಚಿಕೊಳ್ತಾನೆ. ಎಲ್ಲಿಲ್ಲದ ಭಕ್ತಿ ಉದ್ಭವಿಸುತ್ತೆ. ಅದು ಸರಿಯಾದ ಆತ್ಮಿಕತೆ ಅಲ್ಲ. ಗಂಡನಿಂದಲೋ, ಹೆಂಡತಿಯಿಂದಲೋ, ಮಕ್ಕಳಿಂದಲೋ, ಅತ್ತೆಯಿಂದಲೋ, ಸೊಸೆಯಿಂದಲೋ, ಉದ್ಯೋಗ ಮಾಡುವ ಸ್ಥಳದಲ್ಲಿ ಪಕ್ಕದಲ್ಲಿ ಕೂತ್ಕೊಳ್ಳುವವರಿಂದಲೋ, ಇಲ್ಲವೇ ಮೇಲಧಿಕಾರಿಗಳಿಂದಲೋ, ಬಂಧುಗಳಿಂದಲೋ, ಪಾರ್ಟ್ನರ್ಗಳಿಂದಲೋ ನಮಗೇನಾದ್ರೂ ವಿಪತ್ಕರವಾದ ಸಮಸ್ಯೆ ಬರುವಾಗ ಆಗ ತಕ್ಷಣವೇ ದೇವರೇ, ದೇವರೇ ಎಂದು ಹೇಳಿ ಓಡೋಡಿ ದೇವರ ಸನ್ನಿಧಿಗೆ ಬರ್ತೇವೆ. ಆ ಸಮಸ್ಯೆ ತೀರಿ ಹೋದ ನಂತರ ಸ್ವಲ್ಪ ಮಟ್ಟಿಗೆ ಹೊಂದಿಕೊಂಡಿರುವ ಆತ್ಮೀಕತೆ ಕಳೆದುಕೊಳ್ಳುತ್ತೇವೆ. ಅದು ಸ್ಥಿರವಾದ ಆತ್ಮೀಕತೆ ಅಲ್ಲ.
ಇಲ್ಲಿ ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ, ತನ್ನ ಆತ್ಮಿಕ ಜೀವಿತದ ಮೊದಲ ಹೆಜ್ಜೆ ಹಾಕುವಂತಹ ಅಬ್ರಹಾಮನು ಚೆನ್ನಾಗಿ ಪ್ರಾರ್ಥನೆಯ ಜೀವಿತ ಅಳವಡಿಸಿಕೊಳ್ತಿದ್ದಾನೆ. ಎಲ್ಲಿಗೆ ಹೋದರೂ ಯಜ್ಞವೇದಿಯನ್ನು ಕಟ್ತಿದ್ದಾನೆ. ದಯವಿಟ್ಟು ಗಮನಿಸಿ, ಆ ದಿನಮಾನಗಳಲ್ಲಿ ಯಜ್ಞವೇದಿ ಕಟ್ಟುವಂಥದ್ದು ಆಚಾರವಾಗಿರಲಿಲ್ಲ. ಅವನು ಕಟ್ಟುವಂತಹ ಯಜ್ಞವೇದಿಯನ್ನು ಯಾರಾದರೂ ನೋಡುವುದಾದರೆ, ಏನ್ ಮಾಡ್ತಾ ಇದ್ದೀನಿ ನೀನು ಎಂದು ಕೇಳ್ತಾರೆ. ಸಾಧಾರಣವಾಗಿ ಪ್ರಯಾಣ ಮಾಡುತ್ತಿರುವ ನೀವು ಬೈಬಲ್ ಓದುತ್ತೀರೆಂದು ಯಾರಿಗೂ ಗೊತ್ತಾಗಬಾರದು. ನೀವು ಕ್ರಿಸ್ತನನ್ನು ಅನುಸರಿಸಿ ಕ್ರಿಸ್ತನಲ್ಲಿ ನಂಬಿಕೆ ಇಡುತ್ತಾ ಇದ್ದೀರೆಂದು, ನೀವು ಸಭೆಗೆ ಹೋಗ್ತಾ ಇದ್ದೀರೆಂದು, ನೀವು ಒಬ್ಬ ಕ್ರೈಸ್ತರಾಗಿದ್ದೀರೆಂದು ಯಾರಿಗೂ ಗೊತ್ತಾಗಬಾರದು. ಯಾಕೆ ಬೇಕು ಆ ರಹಸ್ಯ? ಯಾಕೆ ಮುಚ್ಚಿಡ್ತಾ ಇದ್ದೀರಿ ನಿಮ್ಮ ನಂಬಿಕೆಯನ್ನು? ಒಂದು ಸಾರಿ ಆಲೋಚಿಸಿ. ಯಾಕೆ ಭಯ ಪಡ್ತಾ ಇದ್ದೀರಿ? ನಾನು ಕ್ರಿಸ್ತನವನು ಎಂದು ಹೇಳಿಕೊಳ್ಳಲು ಯಾಕೆ ಭಯ ಪಡ್ತಾ ಇದ್ದೀರಿ? ನಾನು ಜೀವವುಳ್ಳ ದೇವರನ್ನು ನಂಬುತ್ತಿದ್ದೇನೆ, ವಿಶ್ವಾಸವಿಡುತ್ತಿದ್ದೇನೆ ಆ ಪಡ್ತಾ ಇದ್ದೀರಿ. ಕೆಲವೊಂದು ಕುಟುಂಬಗಳಲ್ಲಿ ಗಂಡ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಕುಟುಂಬ ಸದಸ್ಯ ಅವರು ಸಂಪೂರ್ಣವಾಗಿ ಕ್ರೈಸ್ತರಲ್ಲದವರಾಗಿರ್ಬೋದು. ಅಂತಹ ಕುಟುಂಬದೊಳಗೆ ನೀವು ಹೋಗಬೇಕಾಯ್ತು, ಸೊಸೆಯಾಗಿಯೋ ಇಲ್ಲವೇ ಅಳಿಯನಾಗಿಯೋ ಆ ಕುಟುಂಬಕ್ಕೆ ವಿವಾಹ ಮಾಡಿಕೊಂಡು ಹೋಗಬೇಕಾಯ್ತು. ಅವ್ರಿಗಿಷ್ಟ ಇಲ್ಲ ನೀವು ವಾಕ್ಯ ಓದುವುದಾಗಲಿ, ಪ್ರಾರ್ಥಿಸುವಂತದ್ದಾಗಲಿ, ಸಭೆಗೆ ಹೋಗುವುದಾಗಲಿ ಅವ್ರಿಗಿಷ್ಟ ಇಲ್ಲದೆ ಇರ್ಬೋದು. ಅಂತಹ ಸಮಯದಲ್ಲಿ ನೀವು ಪ್ರಾರ್ಥಿಸುತ್ತಾ ಕಾಣಿಸಿಕೊಳ್ಳುವಾಗ ಅವರು ವಿಪರೀತವಾದ ರೀತಿಯಲ್ಲಿ ವರ್ತಿಸಬಹುದು, ಇಲ್ಲವೇ ಅವರು ತಮಗಿರುವ ಕೋಪ ಪ್ರದರ್ಶಿಸಬಹುದು. ಇದು ಸಹಜವಾಗಿ ಕೆಲವೊಂದು ಕುಟುಂಬದಲ್ಲಿ ನಡೆಯುತ್ತಾ ಇರುತ್ತೆ. ಯಾಕೆಂದರೆ ಅಂತಹ ಕುಟುಂಬ ವ್ಯವಸ್ಥೆ ನಮ್ಮ ಕುಟುಂಬ ಸದಸ್ಯರು ಕೂಡ ಹೊಂದಿಕೊಂಡಿದ್ರು. ಒಂದು ವೇಳೆ ಅಂತಹ ಪರಿಸ್ಥಿತಿ ನೀವು ಹಾದು ಹೋಗುತ್ತಿರೋದಾದ್ರೆ ರಹಸ್ಯವಾಗಿ ನಿಮ್ಮ ನಂಬಿಕೆಯನ್ನು ಮುಂದುವರಿಸಿರಿ ಎಂದು ನಾನು ಹೇಳುತ್ತಾ ಇಲ್ಲ. ಆದರೆ ಕುಟುಂಬ ಸಮಾಧಾನ ಸಂತೋಷದಿಂದ ಇರುವುದಕ್ಕೋಸ್ಕರ ನಿಮಗಿರುವ ನಂಬಿಕೆ ನಿಮಗೂ ದೇವರಿಗೂ ನಡುವೆ ಒಂದು ವೇಳೆ ಪರಿಣಾಮ ಬೀರುತ್ತಾ ಇರುವುದಾದ್ರೆ ಒಂದಲ್ಲ ಒಂದು ದಿವಸ ದೇವರು ನಿಮಗೆ ಕೃಪೆಯನ್ನು ಶಕ್ತಿಯನ್ನು ಕೊಡ್ತಾರೆ. ಕುಟುಂಬ ಸಹಿತವಾಗಿ ದೇವರನ್ನು ಆರಾಧಿಸುವಂತಹ ಧನ್ಯತೆಯನ್ನು ಕೊಡ್ತಾರೆ. ಧೈರ್ಯದಿಂದ ಸಾಕ್ಷಿ ಹೇಳುವ ಸಾಧ್ಯತೆ ಇದ್ರೂ ಕೂಡ, ಧೈರ್ಯದಿಂದ ಪ್ರಾರ್ಥಿಸುವ ಸಾಧ್ಯತೆ ಇದ್ರೂ ಕೂಡ, ಧೈರ್ಯದಿಂದ ಕರ್ತನ ಸಾಕ್ಷಿಯಾಗಿ ಜೀವಿಸುವ ಸಾಧ್ಯತೆ ಇದ್ರೂ ಕೂಡ ಯಾಕೆ ಮುಚ್ಚಿಕೊಳ್ತೀರಿ? ಅದರ ಅವಶ್ಯಕತೆ ಏನು? ಒಂದು ಸಾರಿ ಆಲೋಚಿಸಿ. ಪರಿಶುದ್ಧನಾದ ತಂದೆಯೇ, ಒಳ್ಳೆಯವರಿಗೆ ಯಾಕೆ ಕಷ್ಟಗಳು ಬರುತ್ತವೆ ಎಂಬ ಗುಂಪಿಗೆ ದೇವರೇ ನಾವು ಸೇರಿದವರಲ್ಲ. ಎಲ್ಲಿದೆ ದೇವರೇ ನಮ್ಮಲ್ಲಿ ಒಳ್ಳೆಯತನ? ಎಲ್ಲಿದೆ ದೇವರೇ ನಮ್ಮಲ್ಲಿ ಯಥಾರ್ಥತೆ? ಎಲ್ಲಿದೆ ದೇವರೇ ನಮ್ಮಲ್ಲಿ ನಿಮ್ಮನ್ನು ಸಂತೋಷಪಡಿಸುವ ಜೀವಿತ? ಒಂದಲ್ಲ ಒಂದು ವಿಷಯದಲ್ಲಿ, ಯಾವುದೋ ಒಂದು ವಿಷಯದಲ್ಲಿ ನಾವು ದಾರಿ ತಪ್ಪಿ ಹೋಗ್ತಿದ್ದೇವೆ, ತಪ್ಪು ಮಾಡುತ್ತಲೇ ಇದ್ದೇವೆ, ಮನೋವ್ಯಥೆ ಪಡುತ್ತಲೇ ಇದ್ದೇವೆ, ಕ್ಷಮಾಪಣೆ ಕೋರುತ್ತಲೇ ಇದ್ದೇವೆ. ನಮ್ಮನ್ನು ಮನ್ನಿಸಿರಿ ದೇವರೇ.
ಪರೀಕ್ಷಿಸಲ್ಪಡದಂತಹ ನಂಬಿಕೆ ಪ್ರಯೋಜನವಿಲ್ಲ. ಪರೀಕ್ಷಿಸಲ್ಪಡಲಾರದೆ ನಾವು ಪ್ರಯೋಜಕರಾಗೋದಿಲ್ಲ. ನೀವು ನಮ್ಮನ್ನು ಪರೀಕ್ಷಿಸುತ್ತಿರುವುದಾದರೆ ಪ್ರಯೋಜಕರವಾದ ಪಾತ್ರೆಗಳನ್ನಾಗಿ ಉಪಯೋಗಿಸಲು ಬಯಸುತ್ತಾ ಇದ್ದೀರಿ. ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸಬೇಕೆಂದು ಬಯಸುತ್ತಾ ಇದ್ದೀರಿ. ಪ್ರತಿ ಪರೀಕ್ಷೆಯಲ್ಲಿ ಜಯಿಸುವ ಕೃಪೆಯನ್ನು ನಮಗೆ ದಯಪಾಲಿಸಿರಿ. ನನಗೂ ಕೂಡ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ತಿಳಿದು ತಿಳಿದು ಯಾವ ತಪ್ಪು ಮಾಡುತ್ತಿದ್ದೇವೋ ಅವೆಲ್ಲವುಗಳನ್ನು ಬಿಟ್ಟು ಬಿಟ್ಟು ಇನ್ನು ಮೇಲಾದರೂ ಯಥಾರ್ಥರಾಗಿ ಜೀವಿಸುವಂತಹ ಕೃಪೆ ನಮಗೆ ದಯಪಾಲಿಸಿರೆಂದು, ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು ನಿಮಗೆ ಮಹಿಮೆ, ಘನತೆ, ಪ್ರಭಾವಗಳನ್ನು ಯುಗ ಯುಗಗಳವರೆಗೂ ಸಲ್ಲಿಸುತ್ತಾ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದಕ್ಕಾಗಿ, ನಮ್ಮ ಪ್ರಾಣಾತ್ಮ ಶರೀರಗಳನ್ನು ಶುದ್ಧೀಕರಿಸಿದ್ದಕ್ಕಾಗಿ, ಶೀಘ್ರದಲ್ಲಿಯೇ ನಮ್ಮ ಮನೆ ಬಾಗಿಲನ್ನು ತಟ್ಟಿ ಉತ್ತರ ಕೊಡುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.